ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಮೇನ್ ಅಂದರೆ ತುಂಬ ಟೈಮಿಂದ ನೀವೆಲ್ಲರೂ ಕೇಳ್ತಾನೆ ಇದ್ರಿ, ಲಿಟ್ರಲಿ ಗೃಹ ಪ್ರವೇಶ ಅನ್ನೋದೊಂದು ಸ್ಟಾರ್ಟ್ ಆದಾಗ್ಲಿಂದನೂ HOME TOUR ಮಾಡಿ, HOME TOUR ಮಾಡಿ ಅಂತ ಕೇಳ್ತಾನೆ ಇದ್ರಿ. ಸೊ ಫೈನಲಿ ಇವತ್ತು ನಿಮ್ಮೆಲ್ಲರ ಜೊತೆ ನಮ್ಮ ಅಪ್ಪ ಅಮ್ಮ ಮನೆ ಒಂದು HOME TOUR, ಒಂದು ಎಂಟಿ ಹೋಮ್ ಟೂರ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೂ ನೀವು ಲೈಕ್ ನಮ್ದೇನಪ್ಪ ಅಂದರೆ ನೀವು ಏನು ಕೇಳ್ತೀರೋ ಅಥವಾ ನಿಮಗೇನು ನೋಡೋಕೆ ಇಷ್ಟನೋ ಆದಷ್ಟು ಅದನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡು ನಾನು ಹಾಗೂ ಲಚ್ಚು ಇಬ್ಬರೂ ವೀಡಿಯೋಸ್ನ ಮಾಡೋದು. ಸೊ ಎಂಟಿ HOME TOUR ಕೊಡೋಣ. ಅದಾದಮೇಲೆ ಎಲ್ಲನೂ ಅರೇಂಜ್ ಆದಮೇಲೆ ಮತ್ತೆ ಇನ್ನೊಂದ್ಸತಿ ಕ್ಲೀನಾಗಿ ಯಾವ ರೀತಿಯಾಗಿ ಅರೇಂಜ್ ಮಾಡಿದ್ದೀವಿ ಅಂತ ಫ್ಯೂಚರಲ್ಲಿ ನಿಮಗೆ HOME TOUR ಸಿಗುತ್ತೆ. ಬಟ್ ಈ ಒಂದು ಹೋಮ್ ಟೂರ್ನ ನೋಡ್ಕೊಂಬನ್ನಿ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. So finally HOME TOUR share ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದು ನಮಗೆ ಇಂಜಿನಿಯರ್ ಕೊಟ್ಟಂಥ ಸ್ಕೆಚ್ ಆ್ಯಂಡ್ ಇದು ಫೈನಲಿ ನಮ್ಮ ಔಟ್ಪುಟ್ ಬಂದಂಥ ಮನೆ. ಸೊ ಬನ್ನಿ ನಮ್ಮ ಮನೆಗೆ ಹೋಗೋಣ. ಇದು ಬಂದು ದಾರಿ, ನಮ್ಮ ಮನೆಗೆ ಹೋಗೋ ದಾರಿ ಅಲ್ಲ. ಸೊ ಈ ರೀತಿಯಾಗಿ ಹೊರಗಡೆಯಿಂದ ಕಾಣುತ್ತೆ ನಮ್ಮ ಒಂದು ಮನೆ, ತುಂಬಾ ಸಖತ್ತಾಗಿ ಕಾಣುತ್ತೆ. ಸೊ ಇದು ಒಂದು ದೊಡ್ಡ ಗೇಟ್, ಆ ಗೇಟ್ ಒಳಗಡೆ ಮಮ್ಮಿ ಡ್ಯಾಡಿ ಫಸ್ಟೇ ಇದ್ದಾರೆ ಅಲ್ಲಿ. ಸೊ ಇದು ಒಂದು ಎರಡು ಮೂರು ವೀಡಿಯೋನ ಮಶಪ್ ಮಾಡಿ ನಿಮ್ಮ ಜೊತೆ ಲಿಟ್ರಲಿ ಹೋಮ್ ಟೂರ್ನ ಶೇರ್ ಮಾಡ್ತಾ ಇರೋದು, because ಪ್ರಾಪರಾಗಿ ಮಾಡಿದಂಥ ವೀಡಿಯೋ ಇಲ್ಲ ಅದಕ್ಕೇ. ಆ್ಯಂಡ್ ಇದು ಒಂದು ದೊಡ್ಡ ಪಾರ್ಕಿಂಗ್ ಇದೆ ಗೈಸ್. ಸೊ ಆಲ್ಮೋಸ್ಟ್ ಒಂದು 3 ಕಾರು ಆರಾಮಾಗಿ ನಿಂತ್ಕೋಬೋದು, ಆ ಥರ ಒಂದು ದೊಡ್ಡ ಪಾರ್ಕಿಂಗ್ ಇದೆ. ಸೊ ಈ ರೀತಿಯಾಗಿ ನಮ್ಮ ಪಾರ್ಕಿಂಗ್ ಇದೆ. ಮಮ್ಮಿ ಡ್ಯಾಡಿ ಎಲ್ಲ ಆಲ್ಮೋಸ್ಟ್ ಒಂದು ತಿಂಗಳಿಂದನೂ ಇಲ್ಲೇ ಇದ್ರಲ್ಲ, ಸೊ ಅದಕ್ಕೆ ಅವ್ರನ್ನ ನೋಡಿ ಎಕ್ಸೈಟ್ ಆಗಿಬಿಟ್ಟಿದ್ವಿ. ಆ್ಯಂಡ್ ಇದು ಮೇಲ್ಗಡೆ ಬಂದು ಈ ಥರ ಅಂಚನ್ನ ಹಾಕ್ಸಿದ್ದಾರೆ, ಡಬಲ್ ಅಂಚ್ ಅಂತ ಕರೀತಾರೆ ಇದನ್ನು. ಡ್ಯಾಡಿಗೆ ತುಂಬ ಆಸೆ ಇತ್ತು ಈ ರೀತಿಯಾಗಿ ಡಬಲ್ ಅಂಚನ್ನೇ ಹಾಕಬೇಕು ಅಂತ ಹೇಳಿ. ಆ್ಯಂಡ್ ಇದು ಬಂದು ಮೇನ್ ಎಂಟ್ರೆನ್ಸ್ ಆಯಿತಾ. ಇದು ಡೋರ್ ಈ ರೀತಿ ಒಂಥರ ಡೆಕೋರೇಟಿವ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಡೋರ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಮುಂದೆ ಬಂದು ಈ ಥರ ಸ್ವಲ್ಪ ಪ್ಯಾಸೇಜ್ ಥರ, ಅಂದರೆ ದೇವ್ರ ಮನೆಗೂ ಮತ್ತು ಡೋರ್ಗೂ ಒಂದು ಚಿಕ್ಕ ಪ್ಯಾಸೇಜ್ ಥರ ಇದೆ. ಅಲ್ಲಿ ಬೇರೆ ಬೇರೆ ಪ್ಲ್ಯಾನ್ಸ್ ಇದೆ, ಅದೆಲ್ಲ ನಾವು ಎಕ್ಸಿಕ್ಯೂಟ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಸೊ ಒಳಗಡೆ ಎಂಟರ್ ಆಗ್ತಿದ್ದಾಗೇ ಈ ಥರ ದೊಡ್ಡ ಹಾಲ್ ಇದೆ. ಹಾಲ್ ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ನಮಗೆ ಈ ರೀತಿಯಾಗಿ ಸ್ಪೇಷಿಯಸ್ ಆಗಿರುವಂಥ ಒಂದು ಹಾಲೇ ಬೇಕಾಗಿತ್ತು, because ಮಕ್ಕಳು ಎಲ್ಲ ಮತ್ತು ನಾವೆಲ್ಲರೂ ಇವಾಗ ಎಲ್ಲರೂ ಹೋದಾಗ ಒಂದು ದೊಡ್ಡ ಕುಟುಂಬ ಆಗ್ತೀವಿ. ಸೊ ಎಲ್ಲರಿಗೂ ಆರಾಮಾಗಿ ಕುತ್ಕೊಳ್ಳುವಂಥ ಜಾಗ ಸಿಗಬೇಕು ಹಾಲಲ್ಲಿ ಅಂತ ಹೇಳ್ಬಿಟ್ಟು ಹಾಲ್ನ ಇಷ್ಟು ದೊಡ್ಡದಾಗಿ ಮಾಡಿದ್ದು. ಸೊ ಎಂಟ್ರಿ ಆಗ್ತಿದ್ದಾಗೆ ರೈಟ್ ಸೈಡ್ ಆ ಒಂದು ಎಂಡ್ ವಾಲಲ್ಲಿ ಬಂದು TV unit ಇದೆ. ಸೊ TV unit ಬಂದು ಈ ರೀತಿಯಾಗಿದೆ. ಎಷ್ಟು ಖರ್ಚಾಯಿತು ಏನು ಎತ್ತ ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಿ, ಅದರಲ್ಲಿ ನಿಮಗೆ ಡೀಟೇಲಾಗಿ ಬ್ಲಾಗ್ನ ಶೇರ್ ಮಾಡ್ತೀವಿ. ಹಾಗೂ ಹಾಲಲ್ಲಿ ಕೂಡ ನೋಡಿದ್ರೆ ಈ ಥರ ತುಂಬ ದೊಡ್ಡ ಕಿಟಕಿ ಇದೆ. ನಮಗೆ ಈ ಥರ ಲಾಂಗ್ ಲೆಂತ್ ಕಿಟಕಿ ಬೇಕಿತ್ತು, ಅಂದರೆ ಈ ಥರ ಲೆಂತ್ ಜಾಸ್ತಿ ಇದ್ದಾಗ ಕಿಟಕಿಗೆ ಅದು ನೋಡೋದಕ್ಕೆ ಲುಕ್ಕು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೂ ವೆಂಟಿಲೇಷನ್ ಆಗಲಿ ಮತ್ತು ಬೆಳಕು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಕಿಟಕಿನ ಇಡಿಸಿದ್ದು. ಆ್ಯಂಡ್ ಇದು ಬಂದು ನಮ್ಮ ದೇವ್ರ ಮನೆ. ಸೊ ನೋಡಿ, ಬಾಗ್ಲು ಪಕ್ಕನೇ ಈ ಥರ ದೇವ್ರ ಮನೆ. ಸೊ ನಮ್ಮ ಒಂದು ಮನೆಗೆ ಲಕ್ಷಣ ಅಂತ ಅಂದ್ರೇ ನಮ್ಮ ದೇವ್ರ ಮನೆ, ಒಂದು ಮಿನಿ ದೇವಸ್ಥಾನನೇ ಇದೆ ಮನೆಯೊಳಗೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿದೆ. ನಮಗೆ ಈ ಥರ ಗೋಪುರ ಸ್ಟೈಲಲ್ಲೇ ಬೇಕಿತ್ತು, ಅಂದರೆ ನಮ್ಮಮ್ಮಂಗೆ ಮೇಯ್ನಾಗಿ ಈ ಥರ ಗೋಪುರ ಸ್ಟೈಲ್ ಬೇಕು, TV show unit ಈ ಥರನೇ ಬೇಕು, ಕಿಚನ್ ಈ ಥರನೇ ಬೇಕು ಅಂತ ತುಂಬ ಅಂದ್ಕೊಂಡು ಅಂದ್ಕೊಂಡು ಮಮ್ಮಿ ಈ ಥರ ಡಿಸೈನ್ನ ಮಾಡಿಸ್ಕೊಂಡಿದ್ದು. ಸೊ ಇಂಟೀರಿಯರ್ಸ್ ಡಿಸೈನ್ ಎಲ್ಲ ಎಷ್ಟಾಯಿತು ಅಂತ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಆ್ಯಂಡ್ ದೇವ್ರ ಮನೆ ಬಾಗಿಲು ಮಾತ್ರ ತುಂಬಾ ಚೆನ್ನಾಗಿದೆ.
ಒಂಥರ ಅಷ್ಟಲಕ್ಷ್ಮಿನೂ ಇರಬೇಕು ದೇವ್ರ ಮನೆ. ಅಂದರೆ ನಾವೇನು ಗೊತ್ತಾ, ಎಲ್ಲರ ಒಂದು ಇನ್ಪುಟ್ಸು, ಇವಾಗ ನಂದಾಗಲಿ, ಮಮ್ಮಿದಾಗಲಿ, ಲಚ್ಚುದಾಗಲಿ, ಪ್ರತಿಯೊಬ್ಬರದ್ದು ಇನ್ಪುಟ್ಸ್ನ ತಗೊಂಡು ಈ ಒಂದು ಮನೇನ ಡಿಸೈನ್ ಮಾಡಿರೋದು ಅಂತಲೇ ಹೇಳ್ಬೋದು. ಸೊ ಈ TV unit ಎಲ್ಲ ಮಮ್ಮಿಗೆ ಇದೇ ರೀತಿ ಬೇಕು ಅಂತ ಇತ್ತು, ಆ ಥರ ಮಾಡಿದ್ವಿ. ಆ್ಯಂಡ್ ದೇವ್ರ ಮನೇಲಿ ಲಚ್ಚುಗೆ ಇತ್ತು, ಅಂದರೆ ಗೋಪುರನೇ ಇರಬೇಕು, ಗೋಪುರ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಪ್ರತಿಯೊಬ್ಬರಿಗೂ ಇತ್ತು. ಬಟ್ ಲಚ್ಚುಗೆ ಜಾಸ್ತಿ ಗೋಪುರ ಇಷ್ಟ, ಸೊ ಗೋಪುರ ಅವಳು ಇಷ್ಟ. ಆ್ಯಂಡ್ ಬಾಗ್ಲಲ್ಲಿ ಅಷ್ಟಲಕ್ಷ್ಮಿ ಅಂದರೆ ನಂದುಗದಿತ್ತು, ಬಾಗ್ಲಲ್ಲಿ ಈ ಥರ ಅಷ್ಟಲಕ್ಷ್ಮಿ ಪ್ಯಾಟರ್ನ್ ಇರಬೇಕು ಅಂತ ಹೇಳಿಬಿಟ್ಟು, ಸೊ ಆ ರೀತಿಯಾಗಿ ಅಷ್ಟಲಕ್ಷ್ಮಿ ಪ್ಯಾಟರ್ನ್ ಥರನೇ ನಾವು ದೇವ್ರದ್ದು ಡೋರ್ನ ಮಾಡಿಸಿದ್ದೀವಿ. ಮತ್ತು ಆ ಹ್ಯಾಂಡಲ್ಸ್ ಎಲ್ಲ ಅದೆಲ್ಲ ನಮ್ಮ ಡ್ಯಾಡಿದು ಸೆಲೆಕ್ಷನ್ ತುಂಬ ಚೆನ್ನಾಗಿ ಬಂದಿದೆ ಅದೆಲ್ಲ. ಸೊ ಈ ರೀತಿಯಾಗಿ ಕಂಪ್ಲೀಟ್ ಆಗಿದೆ. ಮತ್ತು ದೇವ್ರ ಮನೆ ಪಕ್ಕ ಒಂದು ಚಿಕ್ಕ ಸ್ಪೇಸ್ ಇದೆ, ಅದನ್ನು ಡೈನಿಂಗ್ ಹಾಲ್ಗೆ ಅಂತ ಮಾಡ್ಕೊಂಡಿದ್ದೀವಿ ಆ ಸ್ಪೇಸ್ನ. ಅಲ್ಲಿ ಕೂಡ ಅಷ್ಟೇ ಒಂದು ತುಂಬ ಲಾಂಗ್ ಲೆಂತಲ್ಲಿ ಕಿಟಕಿ ಇದೆ. ಆ್ಯಂಡ್ ಇದು ಬಂದು ನಮ್ಮ ಕಿಚನ್. ನಿಜ ಹೇಳಬೇಕು ಅಂದರೆ ನಮ್ಮ ಕಿಚನ್ ಈ ವಾರ್ಡ್ರೋಬ್ಸ್ ಅಂದರೆ ಇದೆಲ್ಲ ಏನಿದೆಲ್ಲ ಕಿಚನ್ದು ಯೂನಿಟ್ಸ್ ಎಲ್ಲ, ಅದಕ್ಕೆ ನಾವು ಈ ಮೇಲ್ಗಡೆ ಶೀಟ್ ಏನಿದೆಯಲ್ಲ ಅದ್ರದ್ದು ಅಂದರೆ ಆ ಕ್ಯಾಬಿನೆಟ್ಸ್ದು ಆ ಶೀಟ್ ಕಲರ್ನ ಬೇರೆದು ನಾನು ಹೇಳಿ ಕಳಿಸಿದ್ದೆ ನಂದುಗೆ, ಒಂಥರ ಆಲಿವ್ ಗ್ರೀನ್ ಥರ ಬರುತ್ತೆ ಆ ಥರ ಹೇಳಿ ಕಳಿಸಿದ್ದೆ. ಬಟ್ ಅವಳು ಅಷ್ಟು ಕಲರ್ಸ್ ಎಲ್ಲ ಅಂದರೆ ಆಲಿವ್ ಗ್ರೀನಲ್ಲೇ ಬೇಜಾನ್ ಕಲರ್ಸ್ ಇದೆ ಅಂತ ಹೇಳ್ತಿದ್ಲು. ಅದರಲ್ಲಿ ಅಷ್ಟು ಕಲರ್ಸಲ್ಲಿ ನನಗೆ ಈ ಕಲರ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಇದನ್ನು ಇದೇನ ನೀನು ಕಳಿಸಿರೋದು ಅಂದ್ಕೊಂಡು ಸೆಲೆಕ್ಟ್ ಮಾಡಿದೆ ಅಂತ ಹೇಳ್ತಾ ಇದ್ಲು. ಬಟ್ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಕಿಚನ್ಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಮಗೆ ಇನ್ನೊಂದು ಆಸೆ ಇತ್ತು, ಏನಪ್ಪ ಅಂದರೆ ಈ ಥರ ಬ್ರೇಕ್ಫಾಸ್ಟ್ ಕೌಂಟರ್ ಥರ ಮಾಡಬೇಕು. ಈ ಬ್ರೇಕ್ಫಾಸ್ಟ್ ಕೌಂಟರ್ ಮೇಲ್ಗಡೆ ಈ ಥರ ಹ್ಯಾಂಗಿಂಗ್ ಲೈಟ್ಸ್ ಥರ ಬಿಡ್ತಾರೆ ನೋಡಿ, ಆ ರೀತಿಯಾಗಿ ಮಾಡಬೇಕು ಅಂತ ಇತ್ತು. ಬಟ್ ಅದೊಂದು ಮಿಸ್ ಆಯಿತು ಇಲ್ಲಿ. ಹಾಗೂ ಕ್ಯಾಬಿನೆಟ್ಸ್ ಎಲ್ಲನೂ ಕೂಡ ತುಂಬಾ ಜಾಸ್ತಿ ಸ್ಪೇಷಿಯಸ್ ಆಗಿ ಬಂದಿದೆ. ಆ್ಯಂಡ್ ಈ ರೀತಿಯಾಗಿ ಮೆಟ್ಲು ಕೊಟ್ಟಿದ್ದಾರೆ ಮೇಲ್ಗಡೆ ಹೋಗೋಕ್ಕೆ. ಮೇಲ್ಗಡೆ ಎರಡು ರೂಮ್ ಇದೆ, ಕೆಳಗಡೆ ಕೂಡ ಒಂದು ರೂಮ್. ಸೊ ಇದು ಬಂದು ಕೆಳಗಡೆ ರೂಮ್. ಆ್ಯಂಡ್ ಈ ಥರ ಫುಲ್ ಒಂದು ವಾಲ್ ಪೂರ್ತಿ ಈ ಥರ ವಾರ್ಡ್ರೋಬ್ನ ಮಾಡಿದ್ದೀವಿ ಮೇಲ್ಗಡೆ, ಅಂದರೆ ಮೇಲ್ಗಡೆ ಸಜ್ಜ ಮೇಲೂ ಕೂಡ ಫುಲ್ ವಾರ್ಡ್ರೋಬ್ ಕ್ಲೋಸ್ ಮಾಡಿರೋದು. ಇಲ್ಲಿ ಬಂದು ಒಂದು ಬೆಡ್ನ ಇಟ್ಟಿದ್ದೀವಿ. ಸೊ ಇದು ಬಂದು ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದಂಥ ಬೆಡ್. ಆ್ಯಂಡ್ ಇದ್ರ ಅಪೋಸಿಟ್ ಅಂದರೆ ವಾರ್ಡ್ರೋಬ್ ಅಪೋಸಿಟಲ್ಲೇ ಬೆಡ್ ಪಕ್ಕನೇ ಇನ್ನೊಂದು ವಾಶ್ರೂಮ್ ಇದೆ. ಅದು ನಾನು ಮುಂಚೆ ಕೆಲವೊಂದು ವೀಡಿಯೋನಲ್ಲಿ ತೋರಿಸಿದ್ದೀನಿ, ಇದರಲ್ಲಿ ತೋರ್ಸೋಕ್ಕಾಗಲಿಲ್ಲ ಪ್ರಾಪರಾಗಿ. ಸೊ ಎಸ್, ಇದು ವಾರ್ಡ್ರೋಬ್ ಒಂದು ರೂಮ್, ಅಂದರೆ ಇದು ಬೇಸಿಕಲಿ ಬಂದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಆ್ಯಂಡ್ ಮೇಲ್ಗಡೆಗೆ ಬಂದರೆ ಸೊ ಇದೊಂದು ರೂಮ್ ಇದೆ, ಇದು ಕೂಡ ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿರುವಂಥ ರೂಮ್, ಸಖತ್ ಸ್ಪೇಷಿಯಸ್ ಇದೆ. ಆ್ಯಂಡ್ ಮೇಲ್ಗಡೆ ಕೂಡ ನೋಡ್ಬೋದು ನೀವು, ಕಂಪ್ಲೀಟಾಗಿ ಈ ಥರ ಫುಲ್ ಪ್ಯಾಕ್ ಮಾಡಿಸಿದ್ವಿ. ಸಜ್ಜ ಎಲ್ಲ ಯಾವುದು ಓಪನ್ ಬಿಟ್ಟಿಲ್ಲ, because ಧೂಳೆಲ್ಲ ಕೂತ್ಕೊಳ್ಳೋದವೆಲ್ಲ ನಮ್ಗೆ ಇಷ್ಟ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅದು ಮೇಲ್ಗಡೆ ಫುಲ್ ಪ್ಯಾಕ್ ಮಾಡಿಸಿದ್ವಿ. ಆ್ಯಂಡ್ ಈ ರೂಮ್ಗೂ ಕೂಡ ಅಷ್ಟೇ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಸೊ ಇದ್ರದ್ದು ಬಾತ್ರೂಮ್ ಒಂಥರ ತುಂಬಾ ಚೆನ್ನಾಗಿದೆ. ಇದು ನಂದು ರೂಮ್ ಅಂತಲೇ ಹೇಳ್ಬೋದು, because ಅವಳು ನನಗೆ ಇದೇ ಥರ ಬೇಕು, ಬಾತ್ರೂಮ್ದು ಟೈಲ್ಸ್ ಎಲ್ಲ ಪ್ರತಿಯೊಂದನ್ನು ಬ್ಲ್ಯಾಕ್ ಕಲರಲ್ಲೇ ಬೇಕು ಅಂತ ಹೇಳ್ಬಿಟ್ಟು ಇದನ್ನು ಈ ಒಂದು ರೂಮ್ದು ಮಾತ್ರ ಬ್ಲ್ಯಾಕ್ ಆ್ಯಂಡ್ ಕ್ರೀಮ್ ಕಲರ್ ಇದರಲ್ಲಿ ಹಾಕ್ಸ್ಕೊಂಡಿರೋದು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ವಾಷಿಂಗ್ ಮಷಿನ್ ಯೂನಿಟ್ನ ಕೊಟ್ಟಿದ್ದಾರೆ. ಅಂದರೆ ಇದನ್ನ ವಾರ್ಡ್ರೋಬ್ ಆಗಿ ಅಥವಾ ಡ್ರೆಸ್ಸಿಂಗ್ ಟೇಬಲ್ ಆಗಿ ಮಾಡ್ಕೋಬೋದಾಗಿತ್ತು, ಬಟ್ ನಾವು ವಾಷಿಂಗ್ ಮಷಿನ್ ಯೂನಿಟ್ ಇಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಷಿನ್ ಯೂನಿಟ್ ಥರ ಮಾಡಿಸಿರೋದು. ಆ್ಯಂಡ್ ವಾರ್ಡ್ರೋಬ್ಸ್ ಎಲ್ಲ ಮೇಲ್ಗಡೆ ರೂಮ್ಸ್ಗೆ ತುಂಬ ದೊಡ್ಡದಾಗಿ ಏನು ಕೊಡಿಸ್ಕೊಂಡಿಲ್ಲ, because anyways ಏನು ಯಾವಾಗಲೂ ಒಂದು ಸತಿ ಹೋಗೋದಲ್ವ, ಸೊ ಅದಕ್ಕೇ ಏನು ಕೊಡಿಸ್ಕೊಳ್ಳಿಲ್ಲ.
ಸೊ ಈ ರೀತಿಯಾಗಿ ವಾರ್ಡ್ರೋಬ್ ಶೇಡ್ಸ್ನ ಸೆಲೆಕ್ಟ್ ಮಾಡಿದ್ದೀವಿ, ಸೊ that ಅದು ಗಲೀಜಾದರೂ ಕೂಡ ಕಾಣಿಸ್ಬಾರ್ದು. ಯೂಶ್ವಲಿ ಗಲೀಜು ಮಾಡೋಕ್ಕೆ ನಾವು ಯಾರೂ ಇರೋದಿಲ್ಲ ಅಲ್ಲಿ, ಬಟ್ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಶೇಡ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಈ ಒಂದು ರೂಮಲ್ಲಿ ನೋಡಿದ್ರೆ ನೀವು ಎರಡು ಕಿಟಕಿ ಬರುತ್ತೆ ಆ್ಯಂಡ್ ಚೆನ್ನಾಗಿ ಒಳ್ಳೆ ಗಾಳಿ ಬೆಳಕು ಬರುವಂಥ ರೂಮ್. ಹಾಗೂ ಈ ಒಂದು ರೂಮ್ ನೋಡ್ಬೋದು. ಸೊ ಇದು ಎಕ್ಸಾಕ್ಟ್ ಮಾಸ್ಟರ್ ಬೆಡ್ರೂಮ್ ಇದೆಯಲ್ಲ, ಅದ್ರ ಮೇಲ್ಗಡೆ ರೂಮ್. ಸೊ ಈ ರೂಮಲ್ಲೂ ಕೂಡ ಅಷ್ಟೇ ಈ ರೀತಿಯಾಗಿ ಡಬಲ್ ವಾರ್ಡ್ರೋಬ್ನ ಕೊಡಿಸ್ಕೊಂಡು ಮೇಲ್ಗಡೆ ಸಜ್ಜನ ಫುಲ್ ಪ್ಯಾಕ್ ಮಾಡಿಸಿದ್ದೀವಿ.
ಬಿಡು ಮಮ್ಮಿ, ತೆಗಿಯ ಕರೆಂಟ್ ಎಲ್ಲ ಮುಟ್ಟಕ್ ಹೋಗ್ಬೇಡ ಮಮ್ಮಿ, ಕರೆಂಟ್ ಮುಟ್ಬೇಡ, ಸುಮ್ಮನಿರವ, ರಿಸ್ಕ್ ಎಲ್ಲ ತಗೋಬೇಡ ನೀನು, ಗುರುಗಳ ಹತ್ರ ಇಟ್ಕೊಂಡು.
ಆ್ಯಂಡ್ ಇಲ್ಲಿ ನೋಡಿದ್ರೆ ಒಂದು ಈ ಥರ ಫುಲ್ ಓಪನ್ ಬಾಲ್ಕನಿ ಅಂತಲೂ ಕರಿಬೋದು ಅಥವಾ ಓಪನ್ ಟೆರೆಸ್ ಅಂತಲೂ ಕೂಡ ಕರಿಬೋದು. ಸೊ ಈ ರೀತಿಯಾಗಿ ಒಂದು ಟೆರೆಸ್ ಏರಿಯಾ ಇದೆ. ಸೊ ಈ ಒಂದು ಟೆರೆಸ್ ಏರಿಯಾನಲ್ಲಿ ಹಾಕಿರುವಂಥ ಟೈಲ್ಸ್, ಕೆಳಗಡೆ ಫ್ಲೋರಿಂಗ್ ಟೈಲ್ಸ್ ನಾನು ಸೆಲೆಕ್ಟ್ ಮಾಡಿರೋದು. ಆ್ಯಂಡ್ ಇಲ್ಲಿ ನೋಡಿ ನಮ್ಮಪ್ಪ ಫುಲ್ ಪ್ಯಾಕ್ ಮಾಡಿಸ್ಬಿಟ್ಟಿದ್ದಾರೆ ಆ ಕಡೆ ಏರಿಯಾ, ಅಂದರೆ ಮಕ್ಕಳುಗಳು ಆ ಕಡೆ ಹತ್ತಬೇಕಾದ್ರೂ ಹುಷಾರಾಗಿ ಹತ್ತಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ. ಆ್ಯಂಡ್ ಈ ಟೈಲ್ಸ್ ಎಲ್ಲ ಅಂತೂ ಕೆಳಗಡೆ ನಾವೆಲ್ಲರೂ ಸೇರ್ಕೊಂಡು ಸೆಲೆಕ್ಟ್ ಮಾಡಿರುವಂಥ ಟೈಲ್ಸ್ ಆಗಲಿ, ಟೈಲ್ಸು ಇದೇ ಥರ ಬೇಕು ಇದೇ ಥರ ಬೇಕು ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಏನಪ್ಪ ಅಂದರೆ ಈ ಥರ ಲೈಟ್ ಕಲರ್ ಹಾಕಿದಾಗ ಲೈಟ್ ತುಂಬ ರಿಫ್ಲೆಕ್ಟ್ ಆಗಿಬಿಟ್ಟು ದೊಡ್ಡದಾಗೂ ಕೂಡ ಕಾಣುತ್ತೆ. ಸೊ ಅದಕ್ಕೇ ಈ ಥರ ಲೈಟ್ ಕಲರ್ನ ಹಾಕ್ಸಿರೋದು. ಆ್ಯಂಡ್ ಎಸ್, ಇದು ಬಂದು ಎರಡು ರೂಮ್ ಈ ರೀತಿಯಾಗಿದೆ.
ಒಟ್ಟಲ್ಲಿ ಇವಾಗ ನೀವು ಕಟ್ಸ್ತಿರ್ಲಿಲ್ಲ ಅಂದ್ರೆ ಮಮ್ಮಿ ಏನಾಗ್ತಿರ್ಲಿಲ್ಲ ಬಿಡು, ಇನ್ ಕನ್ಸೆ.
ಇರೋ ದುಡ್ಡು ಎಲ್ಲ ಖರ್ಚು ಮಾಡ್ಕೊಂಡ್ಬಿಡು, ಮದುವೆ ಅದು ಇದು ಅಂತ. ಇನ್ನೇನು ಮಾಡೋದು? ಸಾಲ ಮಾಡ್ಬೇಕಾದ್ರೆ ಮದುವೆ ಮಾಡ್ಬೋದು. ಎಷ್ಟು ಸಾಲ ಮಾಡಿ ಮನೆ ಕಟ್ಟೋಕ್ಕಾಗದ?
ಮತ್ತೆ ಸಾಲ
ಸಾಲ ಮಾಡಿ ಹೆಂಗ ಮನೆ ಮದುವೆ ಮಾಡ್ಕೊಂಡ್ಬಿಡ್ತಿದ್ವು. ಇಷ್ಟೊಂಥರ ಸಾಲ ಮಾಡಿ ಮನೆ ಕಟ್ಟೋಕ್ಕಾಗದ?
ಕಟ್ಟಕ್ಕಾಗಲ್ಲ, ಆಗ್ತಿರ್ಲಿಲ್ಲ,
ಈಗಲೂ ಸಾಲ ಮಾಡಿದ್ವಿ ಇಲ್ಲ ಅಂತಲ್ಲ, ಏನೋ ಒಂದು ಧೈರ್ಯ ಐತೆ ತೀರಿಸ್ತೀವಿ ಅಂತ. ಹಾಗೆ ಮತ್ತೆ ಏನೋ ದೇವ್ರಿಗೆ ಒಬ್ಬ ಗೊತ್ತು, ನಮ್ಮನೆ ದಾರಿ ತೋರಿಸ್ಬೇಕು ನಮಗೆ.
ಆಗಲ್ಲ ಬಿಡವ. ಒಟ್ಟಲ್ಲಿ ನೀವು ಮನೆ ಕಟ್ಟಿದ್ಗೆ ನಮಗೆ ಊರಲ್ಲಿ ಒಂಥರ ಬರೋ ಅವಕಾಶ
ಏನೋ ನಮ್ಮನೆ ಐತೆ ಅಂತ ಆಯಿತು, ನಮ್ಮೂರು ನಮ್ಮನೆ.
ಅಲ್ವಾ?
ಬಾತ್ರೂಮ್ ಅಂತೂ ಚೆನ್ನಾಗಿ ಕಾಣುತ್ತೆ.
ಬಾತ್ರೂಮ್ ಸಖತ್ತಾಗಿ ಕಾಣಿಸ್ತಿದೆ, ಬಾತ್ರೂಮ್ ನೋಡೋಕೆ ಚೆನ್ನಾಗೈತೆ.
ಸೊ ನೋಡ್ಕೊಂಬಂದ್ರಲ್ಲ, ಒಂದು ಎಂಟಿ ಹೋಮ್ ಟೂರ್ನ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಈ ರೀತಿಯಾಗಿದೆ ಮನೆ. ಆ್ಯಂಡ್ I hope ನಿಮಗೆ ಇಷ್ಟ ಆಗಿರುತ್ತೆ ಮನೆ ಅಂತ. ಸೊ ಎಸ್, ಕೆಲಸಗಳು ಅಲ್ಪ ಸ್ವಲ್ಪ ನಡೀತಾ ಇತ್ತು. ಕೆಲವೊಂದು ಕ್ಲಿಪ್ಪಿಂಗ್ಸ್ ಕೆಲಸಗಳು ನಡೆದಾದಮೇಲೆ ತಗೊಂಡಿರೋದಿದೆ, ಕೆಲವೊಂದು ಮುಂಚೆ ತೊಗೊಂಡಿರೋದು. ಸೊ ಆಲ್ಮೋಸ್ಟ್ ಎಲ್ಲ ಮಶಪ್ ಮಾಡಿ ತೋರಿಸಿದ್ದೀನಿ. ಬಟ್ ನಿಮಗೆ ಒಂದು ಪ್ರಾಪರ್ ಐಡಿಯಾ ಸಿಕ್ಕಿರುತ್ತೆ, because ತುಂಬ ಜನ ಕೇಳ್ತಾ ಇದ್ರಿ HOME TOUR ಮಾಡಿ, HOME TOUR ಮಾಡಿ ಅಂತ. ಡೆಫಿನೆಟ್ಲಿ ಎಲ್ಲನೂ ಜೋಡಿಸಾದ್ಮೇಲಂತೂ HOME TOUR ಮಾಡೇ ಮಾಡ್ತೀವಿ. ಬಟ್ ಇದು ಒಂದು ರಫ್ HOME TOUR ನಿಮಗೆ ಅರ್ಥ ಮಾಡಿಸೋದಕ್ಕೆ ಅಂತ ಹೇಗಿದೆ ಅಂತ ಹೇಳ್ಬಿಟ್ಟು ಇವಾಗ ತೋರಿಸಿದ್ದೀನಿ. ಸೊ ಹೋಪ್ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ.
ಇದು ನಿವಳಿಸ್ಲಾ ಇದು ಎಣ್ಣೆದು?
ಹಾ, ನೀವು ಕೊಡ್ಬೇಕು ತಗೊಂಡೋಗ್ಬಿಡ. ಒಂಚೂರು ಫಸ್ಟ್ ನಿಂತ್ಕೊಂಡ್ರೆ ಪೂಜೆ ಮಾಡ್ಸಕ್ ಕೊಡ್ನಾ?
ಅಲ್ಲೇ ನಿಂತ್ಕೋ.
ಒಂಚೂರು ಗಂಧ ಕಡ್ಡಿ ಕೊಟ್ಟು ಬೆಳಸು ಒಂದ್ ಕೈಲಿ ತಂಗಮ್ಮ ಕಂಗಂತು.
ಸ್ವಾಮಿ ಮಾಡು, ಎರಡು ಕೈಲಿ ಮಾಡಿ.
ಸ್ವಲ್ಪ ಸೈಡಲ್ಲಿ ನಿಂತ್ಕೊಂಡು ಮಾಡು.
ದುಗ್ಗು ಸ್ವಲ್ಪ.
ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳ್ದ ಹಾಗೇ ಲಕ್ಷಿತ್ ಕೈಲಿ 3 ದಿನ ಅಂದರೆ ಅವನಿಗೆ ಬೇವಿನ ಸೊಪ್ಪು ಹಾಕೆಲ್ಲ ಸ್ನಾನ ಮಾಡಿಸ್ತಿದ್ವಲ್ಲ, ಮತ್ತು ಒಂದು 3 ದಿನವೂ ಏನು ಈ ಥರ ತಳಿಗೆ ಅಂತ ಕೊಡ್ತೀವಲ್ಲ, ಸೊ ಅದನ್ನು ಮಾಡಿ ಅದಾದಮೇಲೆ ಅವನ ಕೈಲೇ ಪೂಜೆ ಮಾಡಿಸ್ಬಿಟ್ಟು ಅದನ್ನು ಕೆರೆಗೆ ಬಿಟ್ಟು ಬರ್ತಾಯಿದ್ರು. ಸೊ that ಅಂದರೆ ದೇವ್ರನ್ನ ಒಂಥರ ಕಳಿಸ್ಕೊಡೋದು ಅಂದರೆ ನಮ್ಮ ಅತ್ತೆ ಹೇಳ್ತಾಯಿದ್ರು, ಉಣ್ ಮನೆ ಬಿಟ್ಟು ಉಣ್ಣೋ ಮನೆಗೆ ಹೋಗಮ್ಮ ಅಂತ ಕಳಿಸ್ಕೊಡ್ಬೇಕಂತೆ. ಆ್ಯಂಡ್ ಇದು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಮಮ್ಮಿ ಬೆಳಗ್ಗೆ ಬೆಳಗ್ಗೆನೇ ಚಪಾತಿ ಮಾಡ್ತಾಯಿದ್ರು, ಚಪಾತಿ ಟೊಮ್ಯಾಟೊ ಗೊಜ್ಜು ಸ್ಪೆಷಲ್. ಆ್ಯಂಡ್ ಇವತ್ತು ಬಂದು ನಮ್ಮ ಲಾಸ್ಟ್ ಡೇ ನಮ್ಮ ಅಮ್ಮನ ಮನೆಯಲ್ಲಿ, ನಮ್ಮ ಅಪ್ಪ ಅಮ್ಮನ ಮನೆಯಲ್ಲಿ. ಸೊ ಇದಾದಮೇಲೆ ಮತ್ತೆ ಬೆಂಗಳೂರಿಗೆ ವಾಪಸ್ ಬರುವಂಥ ದಿನ. ನನಗೆ ಇನ್ನೂ ಒಂದು 2-3 ದಿನ ಇದ್ಬಿಟ್ಟು ಬರಬೇಕು ಅಂತ ಆಸೆ ಇತ್ತು, ಬಟ್ ಆಮೇಲೆ ಪುನೀತ್ ಇಲ್ಲಿ ಒಬ್ಬರೇ ಇರ್ತಾರೆ. ಆಮೇಲೆ ಮಮ್ಮಿ ಮತ್ತೆ ಇನ್ನೊಂದು ಸತಿ ಹೆಂಗೆ ಹೋಗ್ತೀಯಾ, ಪರವಾಗಿಲ್ಲ ಹೋಗು ನೀನು ಹೋಗು ಅಂತ ಮಮ್ಮಿನೂ ಕಳಿಸ್ಕೊಟ್ರು. ಹೋಗ್ಬಿಟ್ಟು ಅವ್ನಿಗೆ ಏನು ಅವ್ನ ಬುಕ್ಸ್ ಎಲ್ಲ ತರಿಸ್ಬಿಟ್ಟು ಬರ್ಸು, ಅವನ್ನ ಲಕ್ಷಿತ್ ಆಲ್ರೆಡಿ 15 ಡೇಸ್ ಆಗಿತ್ತಲ್ಲ ಸ್ಕೂಲ್ಗೆ ಹೋಗಿ, ಸೊ ಬರ್ಸು ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ಇನ್ನೇನು ಹೊರಡೋಣ ಅಂತ ಅಂದ್ಕೊಂಡು ನಾವು ಕೂಡ ಅನ್ಕೋತಾ ಇದ್ವಿ, ಸಂಜೆ ಮೇಲೆ ಹೊರಡೋಣ ಅಂತ ಹೇಳಿದರು ಪುನೀತ್. ಸೊ ಬೆಳಗ್ಗೆಯಿಂದ ಆರಾಮಾಗಿ ಚಿಲ್ಲಾಗಿ ನಿಧಾನಕ್ಕೆ ಕೆಲಸ ಮುಗಿಸ್ಕೊತಾ ಇದ್ವಿ. ನಮ್ಮ ಹೊಸ ಕಿಚನಲ್ಲಿ ಫಸ್ಟ್ ಟೈಮ್ ನಾನು ಅಡುಗೆಗೆ ಹೆಲ್ಪ್ ಮಾಡೋಕ್ಕೆ ಅಂತ ನಿಂತಿರೋದು. ಅಡುಗೆ ಇನ್ನೂ ಮಾಡಿಲ್ಲ ನಾನೊಬ್ಬಳೇ, ಬಟ್ ಹೆಲ್ಪ್ ಮಾಡೋಕ್ಕೆ ಅಂತ ಇದ್ದೀನಿ. ಸೊ ಇವಾಗ ಇವತ್ತು ನಮ್ಮ ಮನೇಲಿ ತಿಂಡಿ ಬಂದು ಚಪಾತಿ, ಟೊಮ್ಯಾಟೊ ಗೊಜ್ಜು ಮತ್ತು ಬೆಲ್ದನ್ನ. ಬೆಲ್ದನ ಯಾಕಪ್ಪ ಅಂದರೆ ಲಕ್ಷಿತ್ಗೆ ಅಮ್ಮ ಬಂದಿದೆಯಲ್ಲ, ಸೊ ಅಮ್ಮ ಇದು ಮೂರನೇ ಇದಲ್ವ ಮಮ್ಮಿ, ಮೂರನೇ ಪ್ರಸಾದ. ಹೊಸ ತವೆಯಲ್ಲಿ ಹೊಸ ಗ್ಯಾಸ್ ಮೇಲೆ ಚಪಾತಿ ಮಾಡುತ್ತಿದ್ದೇವೆ. ಇದು ಈಸಿ ಮಮ್ಮಿ, ಇದು ಪುಸ್ ಪುಸ್ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ತೋರಿಸ್ತೀನಿ ಬನ್ನಿ. ಆಮೇಲೆ ಪುಸ್ ಪುಸ್ ಮಾಡೋಕ್ಕೂ ಚಂದ.
ಏನದು?
ಎಣ್ಣೆದು ನೋಡಿ.
ಚಿಕ್ಕದಲ್ಲ, ನಚ್ಚು ದೊಡ್ಡ ತಗೋಬೇಕಾಯ್ತು.
ಸೊ ನನಗೇನೋ ಕೆಲಸ ಬಂತು ಅಂತ ನಾನು ಕೂಡ ಹೋದೆ. ಆ್ಯಂಡ್ ಮಕ್ಳಿಗೂ ಕೂಡ ತಿನ್ನಿಸಿರಲಿಲ್ಲ, ಸೊ ಅವ್ರಿಗೂ ಕೂಡ ತಿನ್ನಿಸ್ತಾ ಇದ್ದೆ. ಆ್ಯಂಡ್ ಮಮ್ಮಿ ಇವಾಗ ಇಲ್ಲಿ ಇನ್ನೂ ಚಪಾತಿ ಮಾಡ್ತಾ ಇದ್ದಾರೆ. ಸೊ ಕಿಚನ್ ಒಂದು ಈ ರೀತಿಯಾಗಿದೆ, ಸ್ವಲ್ಪ ಎಂಟಿ ಎಂಟಿ ಅಂತ ಅನಿಸುತ್ತೆ, ಬಟ್ ಕಿಚನ್ ಸೆಟಪ್ ಇನ್ನೂ ಮಾಡೋದಿದೆ. ಆ್ಯಂಡ್ ಅದು ಮೇಲ್ಗಡೆ ಮಮ್ಮಿ ತಲೆ ಮೇಲೆ ಒಂದು ಕಾಣಿಸ್ತಾ ಇದೆ ನಿಮಗೆ ಒಂಥರ ಸ್ಲ್ಯಾಬ್ ಥರ ಅಲ್ಲಿ ಇಡೋದಕ್ಕೆ, ಅದು ನಮಗೆ ಇನ್ನೊಂದು ಚೂರು ಕೆಳಗಡೆ ಬೇಕಿತ್ತು, ಬಟ್ ಅದೊಂದು ಸ್ವಲ್ಪ ಮೇಲ್ಗಡೆ ಹೋಯಿತು ಅಂತ ಅನ್ನಿಸ್ತು. ಏನು ಗೊತ್ತಾ, ಫಸ್ಟ್ ಟೈಮ್ ಮನೆ ಕಟ್ಟಿಸ್ತಾ ಇದ್ದೀವಲ್ವ, ಸೊ ಹೇಗೆ ಏನು ಅಂತ ಎಲ್ಲ ಅಷ್ಟು ಕರೆಕ್ಟಾಗಿ ನಾವು ಪರ್ಫೆಕ್ಟಾಗಿ 100% ಎಲ್ಲನೂ ಕೂಡ ಮಾಡೋಕ್ಕಾಗೋದಿಲ್ಲ. ಎಕ್ಸ್ಪೀರಿಯನ್ಸ್ ಇದ್ದರೆ ಅದೇನೋ ಮಾಡ್ಬೋದು, ಬಟ್ ಫಸ್ಟ್ ಟೈಮ್ ಕಟ್ಟಬೇಕಾದ್ರೆ ಒಂಚೂರು ಹೆಚ್ಚು ಕಡಿಮೆ ಆಗೇ ಹೋಗುತ್ತೆ. ಅದು ನಮಗೆ ಗೊತ್ತಿತ್ತು ಅದು ಆ ಥರ ಆಗುತ್ತೆ ಅಂತ, ಬಟ್ ಅಂದ್ರೂ ಆ ಥರನೇ ಆಯಿತು ಫೈನಲಿ. Because ನಮ್ಮ ಡ್ಯಾಡಿಗೆ ಹೇಳಿದ್ರು ಡ್ಯಾಡಿ ಇಲ್ಲ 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 ಅದು ಸ್ವಲ್ಪ ಮೇಲೆ ಇರಲಿ ಮೇಲೆ ಇರಲಿ ಅಂತ ಮೇಲೆ ಇಡಿಸ್ಬಿಟ್ರು. ನನಗಂತೂ ಲಿಟ್ರಲಿ ಎಟಕ್ಸಲ್ಲ, ಮಮ್ಮಿಗೊಂಚೂರು ಎಟಕ್ಸುತ್ತೆ, ಲಚ್ಚುಗೊಂಚೂರು ಎಟಕ್ಸುತ್ತೆ. ಬಟ್ ನಾನೊಂಚೂರು ಅವರಿಬ್ಬರಿಂದ ಕುಳ್ಳಕ್ಕಿರೋದ್ರಿಂದ ನನಗಂತೂ ಸ್ವಲ್ಪ ಎಟಕ್ಸೋದು ಕಡಿಮೆನೇ. ಆ್ಯಂಡ್ ಫೈನಲಿ ಎಸ್, ಈ ರೀತಿಯಾಗಿದೆ ಗೈಸ್ ಮನೆ. ಹೇಗೆ ಅನ್ನಿಸ್ತು ನಿಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಎಂಟಿ ಹೋಮ್ ಟೂರ್ನ ಮಾಡಿದ್ದೀವಿ, ಕಂಪ್ಲೀಟಾಗಿ ಸೆಟಪ್ ಮಾಡಿದ್ಮೇಲೆ ಮತ್ತೆ ನಿಮ್ಮ ಜೊತೆ ಇನ್ನೊಂದು ಹೋಮ್ ಟೂರ್ನು ಕೂಡ ಶೇರ್ ಮಾಡ್ಕೊತೀವಿ, ಯಾವ ರೀತಿಯಾಗಿದೆ ಏನಿದೆ ಅಂತ ಎಲ್ಲ. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಮಿಸ್ ಮಾಡ್ದಂತೆ ನಮ್ಮೆಲ್ಲ ವೀಡಿಯೋಸು ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that notification ಬರುತ್ತೆ ನಾವು ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗಲೆಲ್ಲ. ಆ್ಯಂಡ್ ಇನ್ನೂ ಫ್ಯೂಚರಲ್ಲಿ ಇನ್ನೂ ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಬರೋದಿದೆ, ಸೊ ಅದಕ್ಕೆ ಸ್ಟೇ ಟ್ಯೂನ್ಡ್. ಡೆಫಿನೆಟ್ಲಿ ತುಂಬ ಜನ ತುಂಬ ಖುಷಿ ಪಡ್ತೀರಾ, ತುಂಬ ಒಳ್ಳೆ ಒಳ್ಳೆ ನ್ಯೂಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ. ನಾವಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀವಿ ಆ ಎಲ್ಲ ವೀಡಿಯೋಸು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ. ಏನಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ, ಕಾಮೆಂಟಲ್ಲಿ ಗೆಸ್ ಮಾಡಿ ಯಾರ್ದು ಕರೆಕ್ಟಾಗಿರುತ್ತೋ. ಫ್ಯೂಚರಲ್ಲಿ ಅವ್ರ ಹೆಸರನ್ನು ನಾನು ಡೆಫಿನೆಟ್ಲಿ ನನ್ನ ವೀಡಿಯೋನಲ್ಲಿ ಹೇಳ್ತೀನಿ. ಆ್ಯಂಡ್ ನೆನ್ನೆ ಒಂದು ಬ್ಲಾಗಲ್ಲಿ ತುಂಬ ಜನ ತುಂಬ ಸಪೋರ್ಟ್ ಮಾಡಿ ಕಾಮೆಂಟ್ಸ್ನ ಮಾಡಿದ್ದೀರಾ. Thank you so much ನಿಮ್ಮೆಲ್ಲರ ಪ್ರೀತಿಗೆ. ತುಂಬ ಜನ ವೀಡಿಯೋ ಚೆನ್ನಾಗಿ ಬರ್ತಿದೆ, ನಿಮ್ಮ ಮನೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಡೆಫಿನೆಟ್ಲಿ ಅದು ನಿಮ್ಮ ಮನೆಯೇ ಸುಪ್ರಿಯಾ, ನಿಮ್ಮ ಮೂರು ಜನದ ಮನೆಯೇ, ಅಪ್ಪ ಅಮ್ಮನ ಮನೇನ ನಮ್ಮ ಮನೆ ಅಂತ ಕರೆಯೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ ಅಂತಲೂ ತುಂಬ ಜನ ಹೇಳಿದ್ದೀರಾ. Thank you so much. ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ಪ್ರತಿಯೊಂದೂ ಕೂಡ ನಮ್ಮನ್ನ ತುಂಬ ಎನ್ಕರೇಜಿಂಗ್ ಆಗಿಡುತ್ತೆ, ತುಂಬಾ ಖುಷಿಯಾಗುತ್ತೆ. ಆ್ಯಂಡ್ ಮಮ್ಮಿ ಹೇಳಿದ್ದ ಮಾತನ್ನ ಕೇಳಿ ತುಂಬ ಜನ ಹೇಳಿದ್ರಿ, ಲೈಕ್ ಎಷ್ಟು ಪ್ಯೂರ್ ಹಾರ್ಟೆಡ್ ಆಗಿದ್ದಾರೆ ಅಮ್ಮ, ಅಂದರೆ ನಾವು ಚೆನ್ನಾಗಿದ್ದರೆ ಅಕ್ಕಪಕ್ಕದವರು ನಮ್ಮ ಜೊತೆ ಚೆನ್ನಾಗಿರ್ತಾರೆ ಅಂತ ಹೇಳಿದ್ರಲ್ಲ, ಅದೆಷ್ಟು ಒಳ್ಳೆ ಮಾತು ಅಂತ ತುಂಬ ಜನ ಹೇಳಿದ್ರಿ. ಹಾಗೂ ಸಾಕಷ್ಟು ಜನ ನೆಗೆಟಿವ್ ಕಾಮೆಂಟ್ಸ್ಗೆ ತಲೆ ಕೆಡಿಸ್ಕೋಬೇಡಿ ಸುಪ್ರಿಯಾ ಅಂತ ಹೇಳಿದ್ರಿ. ನಾನು ಡೆಫಿನೆಟ್ಲಿ ಅದನ್ನ ನೆಗೆಟಿವ್ ಕಾಮೆಂಟ್ ಅಂತಲೂ ಕೂಡ ಕನ್ಸಿಡರ್ ಮಾಡಿಲ್ಲ, because ಅವ್ರು ಯಾರೂ ನನ್ನ ಬೈಲಿಲ್ಲ. ಅವ್ರು ಹೇಳಿದೇನಪ್ಪ ಅಂದರೆ ಅವರ ಒಂದು ಒಪಿನಿಯನ್ನ ಅವ್ರು ಹೇಳಿದ್ರು, ಬಟ್ ಅವ್ರ ಒಪಿನಿಯನ್ ನಮ್ಮ ಪ್ರಕಾರ ನಮಗೆ ಅದು ತಪ್ಪು ಅಂತ ಅನ್ಸಿದ್ದಕ್ಕೆ ನಾನು ನನ್ನ ಒಂದು ಒಪಿನಿಯನ್ನ ಅದರ ಅಗೇನ್ಸ್ಟಾಗಿ ಶೇರ್ ಮಾಡಿದ್ದು. ಹಾಗೂ ನಂದು ಸ್ಯಾರಿ ಕಲೆಕ್ಷನ್ನ ತೋರಿಸಿ ಅಂತ ಕೇಳಿದ್ದೀರಾ, ಡೆಫಿನೆಟ್ಲಿ ಆದಷ್ಟು ಬೇಗನೆ ತೋರಿಸ್ತೀವಿ. ನನಗೊಂದು ಸ್ವಲ್ಪ ಟೈಮ್ ಕೊಡಿ, ಮಮ್ಮಿ ಮನೆಗೆ ಹೋದ್ಮೇಲೆ ಎಲ್ಲನೂ ಕ್ಲೀನಾಗಿ ವೀಡಿಯೋ ಮಾಡಿಕೊಂಡು ನಾನು ತೋರಿಸ್ತೀನಿ. ಹಾಗೂ ತುಂಬ ಜನ ಗ್ಯಾಸ್ ಗೀಸರ್ ಬಗ್ಗೆ ಕೂಡ ಹೇಳಿದ್ರಿ, ಗ್ಯಾಸ್ ಗೀಸರ್ನ ಒಳಗಡೆ ಇಟ್ಕೋಬೇಡಿ ಸುಪ್ರಿಯಾ, ಒಳ್ಳೇದಲ್ಲ ಅಂತ. ನಮಗೂ ಕೂಡ ಅದು ಅನಿಸಿದೆ. ಆ್ಯಂಡ್ ನಾನು ಕೂಡ ಮಮ್ಮಿಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಗ್ಯಾಸ್ನ ನಾವು ಹೊರಗಡೆ ಫಿಟ್ಟಿಂಗ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ, because ಅದು ಒಳಗಡೆ ಇದ್ದಷ್ಟು ಸೇಫ್ ಅಲ್ಲ ಅಲ್ವಾ. ಸೊ ಅದೊಂದು ಪ್ಲ್ಯಾನ್ ಇದೆ, ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಆದಷ್ಟು ಬೇಗ. ಲಾಸ್ಟ್ ಮೂಮೆಂಟಲ್ಲಿ ನಾವು ಅದನ್ನು ಒಳಗಡೆ ಇಡಲೇಬೇಕಾಗಿರುವಂಥ ಪರಿಸ್ಥಿತಿ ಬಂತು, ಸೊ ಅದಕ್ಕೆ ಅದು ಒಳಗಡೆ ಇದೆ. ಆ್ಯಂಡ್ ಇನ್ನೊಬ್ಬರು ಕೂಡ ಕಾಮೆಂಟ್ ಮಾಡಿದ್ದೀರಾ ದಟ್ ನನ್ನ ಕಾಮೆಂಟ್ನ ನೀವು ಯೂಟ್ಯೂಬ್ನಲ್ಲಿ ಹೇಳಲೇಬೇಕು. ನಮ್ಮದು ಬಾಪೂಜಿ ನಗರ ಬ್ಯಾಂಗ್ಳೂರ್ನಲ್ಲಿ ಪಾರ್ಲರ್ ಇದೆ. ನಮ್ಮ ಪಾರ್ಲರ್ನಲ್ಲಿ ನಿಮ್ಮ ಚಾನಲ್ ಲಚ್ಚು ಪ್ರಪಂಚ ಚಾನಲ್ ಮತ್ತು ಮೇಘನಾ ಅವ್ರದ್ದು ಚಾನಲ್ ಹಾಕಿರ್ತೀವಿ, ಎಲ್ಲರೂ ಅದನ್ನ ನೋಡ್ತಾರೆ. ಆ್ಯಂಡ್ ಅವರು ಅವರ ಮನೆಯಲ್ಲಿ ಹೋಗಿ ನೋಡ್ತಾರಂತೆ. ಹೀಗೆ ನಿಮ್ಮ ಫ್ಯಾನ್ಸ್ ತುಂಬ ಜನ ಇದ್ದಾರೆ ಸುಪ್ರಿಯಾ ಮ್ಯಾಮ್ ಅಂತ. ಆ್ಯಂಡ್ ನನ್ನ ನೇಮ್ ಸುಮಾ ಅಂತ, ಪ್ಲೀಸ್ ಇದನ್ನು ಶೇರ್ ಮಾಡಿ ಅಂತ ಹೇಳಿದ್ದೀರಾ. ಸುಮಾ ಅವರೇ, thank you so much. ತುಂಬ ಖುಷಿ ಆಯಿತು ನನಗೆ ಈ ಒಂದು ಕಾಮೆಂಟ್ನ ಓದಿ. ಸೊ ಲಿಟ್ರಲಿ ನೀವು ನಮಗೆ ನಮ್ಮ ಫ್ಯಾಮ್ಲಿನ ಇನ್ನೂ ಬೆಳೆಸೋಕ್ಕೆ ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಸೊ ತುಂಬಾ ಖುಷಿಯಾಗುತ್ತೆ. ಅಂದರೆ ಮನೇಲಿ ಟಿವಿನಲ್ಲಿ ಹಾಕಿ ನೋಡ್ತಾರೆ ಅಂತ ಗೊತ್ತಿತ್ತು, ಬಟ್ ನೀವು ಕೆಲಸ ಮಾಡುವಂಥ ಜಾಗದಲ್ಲೂ ಕೂಡ ನಮ್ಮನ್ನು ಅಲ್ಲಿ ಕೂಡ ನಮ್ಮ ಪ್ರೆಸೆನ್ಸ್ನ ಅಲ್ಲಿ ಕೂಡ ಇಟ್ಟಿದ್ದೀರಾ ಅಂದರೆ ತುಂಬಾ ಜಾಸ್ತಿ ಖುಷಿ ಆಗುತ್ತೆ, ತುಂಬಾ ಜಾಸ್ತಿ ಲಕ್ಕಿ ಅಂತ ಫೀಲ್ ಆಗುತ್ತೆ. Thank you so much.
The crocodiles maneuver around them with surprising ease. They are intelligent hunters plotting their attack with precision.
ಎಂತ ಶಿಕ್ಷೆ ಈ ಗಡ್ಡೆ ನನ್ನ ಕಟ್ಟಿಕೊಂಡು ಇದನ್ನ ತಗೊಂಡು ಹೋಗ್ಬೇಕು.
ಏನ್ ಬಾಕಿ ಸಾಂಬಾರ?
ಹಾಂ, ಟೊಮೆಟೊ ಗೊಜ್ಜು,
ಸಾಂಬಾರ.
ಟೊಮೆಟೊ ಗೊಜ್ಜು ಸಾಂಬಾರು ಎರಡು ತಗೋ.
ಟೊಮೆಟೊ ಗೊಜ್ಜು. ನೋಡಿ ಗೈಸ್, ನಮ್ಮಮ್ಮ ಅಲ್ಲಿಂದ ಹೋಗ್ಬೇಕಾದ್ರೂ ಕೊಟ್ಟು ಕಳ್ಸುತ್ತೆ, ಇಲ್ಲಿಂದ ಹೋಗ್ಬೇಕಾದ್ರೂ ಕೊಟ್ಟು ಕಳ್ಸುತ್ತೆ.
ತುಳ್ಕಲ್ವ ಇದು? ತಡಿ, ಒಂದು ಕವರ್ ಹಾಕ್ಬಿಟ್ಟು.
ಉಳ್ಕೋತೆ
ಮಮ್ಮಿ ಕೊಡು ಒಂದು ಪೀಸ್ ಚಾಕ್ಲೇಟು.
ಅದು ಪಲ್ಸ್ ಇಟ್ಬಿಡಿಲ್ಲೇ ಮಮ್ಮಿ ತಿಂತೀನಿ.
ನಂದುಗೆ ನಂದು ದೋಸೆ ಇಟ್ಟರೆ ದೋಸೆ ಹೋಟ್ಲ ಹತ್ರ.
ಈಗ ಅವಳು ಅಲ್ಲಿಗೆ ಹೋಯ್ತಾಳಂತೆ ಈಗ.
ಇಲ್ಲಿಗೆ ಬರ್ತಾಳೆ.
ನಿಮ್ಮನೆಗೆ ಬರ್ತಾಳ?
ಅಲ್ಲಿಂದ ರಾತ್ರಿ ಅರುಣ್ ಜೊತೆ
ನಮ್ಮ ಅತ್ತೆಗೂ ಡಬ್ಬ ಐತೆ ಮಮ್ಮಿ.
ರಾತ್ರಿ ಇದ್ಬಿಟ್ಟು ಬೆಳಿಗ್ಗೆಗೆ ಹೋಗು.
ತಗೊಂಡೋಗು.
ನಾನು ಬೆಳಗ್ಗೆ 7 ಗಂಟೆಗೆ ಆಫೀಸು.
ಅವಳು ನಿಮ್ಮ ಪಾತ್ರೆ ಇದ್ದಾವೆ ಅಲ್ಲಿ. ಎಣ್ಣೆ ಬುಟ್ಟಿ ಇಟ್ಟಿದ್ದೀನಿ ಒಂದು.
ಇದೊಂದು ಇದು ನಮ್ಮ ಮನೆದೆ. ಆಮೇಲೆ
ಅಲ್ಲ, ಎಣ್ಣೆ ಬುಟ್ಟಿ ಇಟ್ಟಿದ್ದೀನಿ ಸರ್ ಒಂದು. ಆ ಎಣ್ಣೆ ಐತೆ ನೋಡು, ತಗಮ್ಮ.
ಇಲ್ಲ,
ಜೋಳ ಜೋಳ.
ದೇವ್ರ ಮನೆ.
ನಾನು ದೇವ್ರ ಮನೆಗೆ ಹೋಗಲ್ಲ. ಅದೇನೇ ನಮ್ಮ ಅತ್ತೆ ಡಬ್ಬ ಅದು.
ಅದು ಮುಚ್ಚಳ ಒಂದು ಇದ್ರಲ್ಲಿ ಐತಲ್ಲ ಅದ.
ಹಾಂ, ತರ್ತೀಯಮ್ಮ ಆಮೇಲೆ.
ಬಳೆ ಏನು ಮಾಡ್ತವೆ ಮುಂದು ಬಳೆ ಏನು ಮಾಡ್ತ?
ಬಳೆ ಎತ್ತಿಟ್ಟೈತೆ.
ಬಾ. ಯಾರು ಹೆಚ್ಚಿಕ್ಕಿದ್ಯಾ?
ಅದು ಫುಲ್ ಕೆಲಸ ಮಾಡ್ತಿದ್ನ, ಸೌಂಡ್ ಜಾಸ್ತಿನಾ ಇದೆಲ್ಲ.
ತುಪ್ಪ ತಗೊಳಕ್ ಇದು ಹುಡುಗರು ತಿನ್ಕೋತಾರೆ ಸುಮ್ಮನೆ ಯಾಕೆ ತಗೊಂಡು.
ನಿಮಗೆ
ನಿಮ್ಮ ಅಪ್ಪ ತಿನ್ನಲ್ಲ, ನಿಮ್ಮ ಅಮ್ಮ ತಿನ್ನಲ್ಲ.
ಅಲ್ಲೇ ಇಡು.
ಬರ್ತೀನಿ ಅದು ನೋಡಿದ್ರೆ ಅವಾಗ ಮತ್ತೆ.
ನಮ್ಮಮ್ಮ ಅರಿಶಿನ ಇಲ್ಲಿ ಇಟ್ಕೋಬೇಕು ತಾನೆ, ಕತ್ತೆ ಕರೆಂಟ್ ಹೊಟ್ಟೋಗಿತ್ತು. ಕುಂಕುಮ ಹಚ್ಕೊಂಡೈತೆ ಹಿಂಗೆ ಹಿಂಗೆ. ಅಯ್ಯೋ, ನೀನ್ ಜಾಣೆನೋ ಪೆದ್ದಿನೋ ಕಾಣೆ ಕಣವ.
ಕತೆ.
ಈಗ ಹಂಗೆ ಯೂಟ್ಯೂಬಲ್ಲಿ ಬರ್ತದೆ, ಹಂಗೆ ಮಾತಾಡು.
ಮಮ್ಮಿ ಲಾಸ್ಟ್ ದಿವಸ ಬಂದಾಗ ಕ್ಲೀನಾಗಿ ಲೈಸೋಲೆಲ್ಲ ಹಾಕಿ ಒರೆಸ್ಬಿಡ್ವಾ.
ಕಾಯಿ ತಗೊಳಕ್ಕೆ ಒಂದೆರಡು ಕಾಯಿ.
I will speak. ಕಾಯಿ ಕಾಯಿ ಬೇಡ, ಒಂದು ಕೊಡು ಸಾಕು.
ಹಾಂ, ಅವ.
ಸಾಂಬಾರ್ ಬಂದೈತೆ ಮಾಡಪ್ಪ.
ಓಕೆ ಗೈಸ್, ಸೊ ಫೈನಲಿ ಯಾವತ್ತು ನಾವು ಬಂದಿದ್ದು? ಲಾಸ್ಟ್ ವೆಡ್ನೆಸ್ಡೇ ಅನ್ಸುತ್ತಲ್ವ ನಾವು ಬಂದಿದ್ದು? ಟ್ಯೂಸ್ಡೇ ಅನ್ಸುತ್ತಲ್ವ ಬಂದಿದ್ದು?
ಮಲ್ಕಕ್ಕೆ ಜಾಗ
ಲಾಸ್ಟ್ ಟ್ಯೂಸ್ಡೇ ಬಂದಿದ್ದು. ಕರೆಕ್ಟಾಗಿ ಒಂದು ವಾರ ಇಡೀ ಆರಾಮಾಗಿದ್ದು ಮಜಾ ಮಾಡಿಕೊಂಡು ಗೃಹ ಪ್ರವೇಶ ಎಲ್ಲ ಸೂಪರಾಗಿ ಮಾಡಿಕೊಂಡು.
ಜಾಗ
ಸೊ ಇವತ್ತು ಫೈನಲಿ ಹೋಗ್ತಾ ಇದ್ದೀವಿ. ನನ್ಗೆ ಇನ್ನೂ ಹೋಗಕ್ಕೆ ಮನಸ್ಸಿಲ್ಲ, ಇನ್ನೊಂದು 2-3 ದಿವಸ ಇರ್ಬೋದು. ಬಟ್ ಮೇನ್ ಏನಪ್ಪ ಅಂದರೆ
ಅವೇನ್ ಜಾಗ
ಐತೆ, ದೊಡ್ಡೋಗ್ಬಿಡ್ತಾರೆ.
ಕರೆಂಟ್ ಇರಲ್ಲ ಮತ್ತು ನೆಟ್ವರ್ಕ್ ಇಶ್ಯೂ. ಕರೆಂಟ್ ಆದರೂ ಪರವಾಗಿಲ್ಲ, ನೆಟ್ವರ್ಕ್ ಇಶ್ಯೂ.
ಯಾರಾದ್ರೂ ಮಮ್ಮಿ ಯಾರಾದ್ರೂ ಸ್ವಲ್ಪ ಹೈಟ್ ಅವ್ರಿದ್ರೆ ಇದನ್ನೆಲ್ಲ ಇದ್ರ ಮೇಲೆ ನಿಲ್ಲಿಸ್ಬಿಡು.
ಅದರಿಂದ ನಾನು ವೀಡಿಯೋಸು ಕೂಡ ಹಾಕೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಮ್ಮಮ್ಮ ನೀನು ಹೋಗು, ನೀನು ಫಸ್ಟ್ ವೀಡಿಯೋಸ್ ಹಾಕು ಅಂತ ಕಳಿಸ್ತಾ ಇದ್ದೆ.
ನೀ ಏನು ಸುಮ್ಮನೆ ಕಳ್ಸ್ಕೊಳಲ್ಲ.
Because ಹೇಗಿದ್ರು ಲಕ್ಷಿತ ಸ್ಕೂಲಿಗೆ ಕಳ್ಸಲ್ಲ, ಸೊ ಇದ್ದು ಬಿಡೋಣ ಅಂತಲೂ ಒಂದು ಮನಸ್ಸಿತ್ತು. ಬಟ್ ಹೋಗ್ತಾ ಇದ್ದೀವಿ.
ನೋಡಿ, ಅದನ್ನೇ ಎಲ್ಲ ಡೋರ್.
ಸೊ ಬನ್ನಿ ಹೋಗೋಣ ಇವಾಗ ನಮ್ಮ ಅತ್ತೆ ನಮ್ಮ ಮನೆಗೆ.
ಎಲ್ಲ ದುಡ್ಡು
ಒನ್ ಲಾಸ್ಟ್ ಟೈಮ್ ನಮ್ಮ ಮನೆ ತೋರಿಸ್ಬಿಡ್ರಿ.
ಅದೆಲ್ಲ ವುಡ್ಡು.
ನಮ್ಮ ಕಿಚನ್ನು ನಮ್ಮಮ್ಮ ಎಷ್ಟೇ ಕ್ಲೀನ್, ರಾತ್ರಿ ತಾನೇ ಒಂದಷ್ಟು ಕ್ಲೀನ್ ಮಾಡಿದ್ದೀವಿ ನಾನು ನಂದು ಸೇರ್ಕೊಂಡು. ಮತ್ತೆ ನೋಡಿ ಫುಲ್ ಅಂಗಡಿ ಇಟ್ಬಿಡುತ್ತೆ. ಆ್ಯಂಡ್ ರೂಮ್ ಎಲ್ಲ ಬಟ್ಟೆಗಳನ್ನು ಇವಾಗ ಸ್ವಲ್ಪ ಹೊತ್ತು ಮುಂಚೆ ತಾನೇ ವಾರ್ಡ್ರೋಬಲ್ಲಿ ಎಲ್ಲನೂ ಜೋಡಿಸಿದ್ವಿ. ಅದೆಲ್ಲ ರೆಕಾರ್ಡ್ ಮಾಡೋಕ್ಕಾಗಲ್ಲ because current ಇರಲಿಲ್ಲ, ಸೊ ಕ್ಲಾರಿಟಿ ಇರಲ್ಲ ಅಂತ. ಆ್ಯಂಡ್ ಮೇಲ್ಗಡೆ ಎಲ್ಲ ನಂದು ಕ್ಲೀನ್ ಮಾಡಿಬಿಟ್ಟು ಬಂದ್ಬಿಟ್ಟಿದ್ದಾಳಂತೆ, ಎಲ್ಲನೂ ಫುಲ್ಲು ಕ್ಲೀನ್ ಮಾಡಿ ಲಾಕ್ ಮಾಡಿ ಬಂದಿದ್ದಾಳಂತೆ. ಆ್ಯಂಡ್ ನಮ್ಮ ಹೊಸ ಟಿವಿ, ಸೊ ನಮ್ಮ ಹೊಸ ಟಿವಿ ಇವಾಗ ಬರ್ತಾರೆ ಅನ್ಸುತ್ತೆ ಸ್ವಲ್ಪ ಹೊತ್ತಿಗೆ. ಡಿಶ್ ಟಿವಿ ಅದ್ರದ್ದು ಕನೆಕ್ಷನ್ ಕೊಡಕ್ಕೆ ಬರ್ತಾರೆ.
ಸುದ್ದಿ ಆಂಟಿಗೆ ಹೇಳು ನಂದು ನೋಡಮ್ಮ, ಹೋಗಾಗ ಸುದ್ದಿ ಆಂಟಿಲಿ ಬರ್ತಾನೆ.
ಹಾಂ,
ಇದು ಇಲ್ಲೇ ಒಂದು.
ಸೊ ಎಸ್, ಎಲ್ಲ ಡನ್. ಮಮ್ಮಿ ಇದನ್ನ ಇನ್ನೊಂದು ಏನು ಕುಲ್ಕಲ್ಲ ತಾನೇ ಆಮೇಲೆ
ಹಾಂ ಹಾಂ, ಕವರ್ ಹಾಕದಲ್ಲ.
ಅದು ಮರ್ತೇ ಹೋಯ್ತೀನಿ ನಾನು.
ಅದು ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಮಮ್ಮಿ ಡ್ಯಾಡಿ ಬನ್ನಿ ಇಲ್ಲಿ, ಓ ಪ್ರಕಾಶಪ್ಪ ಬನ್ನಿ ಇಲ್ಲಿ. ಫೈನಲಿ ಇವಾಗ ನಾವು ಕೂಡ ಹೊರಡ್ತಾ ಇದೀವಿ. ಇನ್ನ ನೀವು ಮತ್ತೆ ಅತ್ತೆ ಮೂರು ಜನ ಇರ್ತೀರಾ.
ಫುಲ್ ಮನೆ ಖಾಲಿ ಖಾಲಿ, ಬೋರ್, ಗಿಜಿ ಬಿಜಿ ಗಿಜಿ ಬಿಜಿ ಅಂತಿತ್ತು 5-6 ದಿವಸದಿಂದ.
ಬೋರ್ ಫುಲ್ ಮನೆ ಖಾಲಿ ಖಾಲಿ ಬೋರ್ ಆಗುತ್ತೆ.
ಸ್ವಲ್ಪ ತಣ್ಣಗಾಗುತ್ತೆ.
ಮತ್ತೆ ಹೇಗಾಯ್ತು ಎಲ್ಲ ಫಂಕ್ಷನ್ ಎಲ್ಲ ಹೇಗಾಯ್ತು?
ತುಂಬ ಚೆನ್ನಾಗಾಯಿತು. ಎಲ್ಲರೂ ಸಪೋರ್ಟಿಂದ, ಮಕ್ಕಳು ಸಪೋರ್ಟು, ಅಳಿಮದಿ ಸಪೋರ್ಟು, ಊರ ಸಪೋರ್ಟು, ಎಲ್ಲರ ಸಪೋರ್ಟಿಂದ ತುಂಬ ಚೆನ್ನಾಗಾಯಿತು.
ಡ್ಯಾಡಿ ನಿಂಗೆ ಹೆಂಗ ಅನ್ಸ್ತು?
ತುಂಬ ಚೆನ್ನಾಗಾಯಿತು.
ಗೃಹ ಪ್ರವೇಶ ಹೇಗೆ ಅನ್ಕೊಂಡಿದ್ವು ಹಾಗೆ ಆಯ್ತಾ?
ಆಯ್ತು ಆಯ್ತು ಆಯಿತು, ಇನ್ನೂ ಚೆನ್ನಾಗಾಯಿತು.
ಇನ್ನೂ ಚೆನ್ನಾಗೈತೆ ಆಕ್ಚುಲಿ.
ಹೌದು,
ಹೌದು, ಹೇಗೆ ಅನ್ಕೊಂಡಿದ್ವು ಅದಕ್ಕಿಂತನೂ ಇನ್ನೂ ಚೆನ್ನಾಗಿತ್ತು.
ಎಲ್ಲ ದೇವ್ರ ಆಶೀರ್ವಾದ.
ಒಂದೇ ಒಂದು ಏನಪ್ಪ ಅಂದ್ರೆ ನನ್ನ ಮಗುಂಗೆ ಹುಷಾರಿರ್ಲಿಲ್ಲ, ಅದೊಂದು ಅಷ್ಟೇ ಅದು.
ಅದೇ ಸ್ವಲ್ಪ ಮನಸ್ಸಿಗೆ ನೋವು ಇದ್ದೇ ಇತ್ತದು, ಅಯ್ಯೋ ಎಲ್ಲವನು ಹೆಂಗವನು ಎಲ್ಲವನು ಹೆಂಗವನು ಅಂತ. ಪರವಾಗಿಲ್ಲ,
ಬಟ್ ಎಲ್ಲ ಚೆನ್ನಾಗಾಯ್ತು. ಇವಾಗ ಮನೇನೂ ಕೂಡ ಆಲ್ಮೋಸ್ಟ್ ಒಂದು 70% ಅಷ್ಟು ಸೆಟಪ್ ಆಗಿದೆ ಅಲ್ವಾ?
ಆಗಿದೆ. ಹೌದು,
ಇನ್ನೊಂದು ಸ್ವಲ್ಪ ಹಾಲ್ ಸೆಟಪ್ಪು ಅದು ಇದು ಅದು ನಿಧಾನಕ್ಕೆ ಒಂದೊಂದೊಂದೊಂದಾಗಿ ಮಾಡ್ಕೋತೀವಿ. ಸೊ ಒಂದು 70% ಸೆಟಪ್ ಆಗಿದೆ. ನಾವು ಕೂಡ ಹೋಗಿ ಬರ್ತೀವಿ.
ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ. ನಿಧಾನಕ್ಕೆ ಹೋಗಿ, ಹೋದ ತಕ್ಷಣ ಫೋನ್ ಮಾಡಿ, ಹುಡುಗರನ್ನ ಹುಷಾರಾಗಿ ನೋಡ್ಕೊ, ಆಯಿತಾ?
ಎಸ್ ಎಸ್, ಓಕೆ, ನೀನು ಹುಷಾರಾಗಿರು.
ಸಿಂಬಲ್ ಸ್ಕೂಲಿಗೆ ಕಳಿಸು. ನಾನು ಹುಷಾರಾಗಿರ್ತೀನಿ.
ಆಯಿತು, ಯಾವಾಗ ಬರ್ತೀವಿ ಮತ್ತೆ?
ನಾನು ಇನ್ನೊಂದು ವಾರ, ಡ್ಯಾಡಿ ನಾಳೆ, ನಾನು ಇನ್ನೊಂದು ವಾರ ಇದ್ಬಿಟ್ಟು ಬರ್ತೀನಿ.
ಡ್ಯಾಡಿ ನಾಳೆ, ನಮ್ಮಪ್ಪ ನಾಳೆ ಬರ್ತಾರೆ. ಇನ್ನೊಂದು ವಾರ ಇದ್ಬಿಟ್ಟು ಬರ್ತೀಯ. ಅಂದರೆ 48 ದಿವಸ ದೀಪ ಹಚ್ಚಬೇಕಂತೆ, ಅದಕ್ಕೆಲ್ಲ ಏನಾದರೂ ವ್ಯವಸ್ಥೆ ಮಾಡಿ ಬರ್ತಾರೆ.
ಮಾಡಿಬಿಟ್ಟು
ಓಕೆ ಗೈಸ್, ಸೊ ಎಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗ್ತೀವಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.
ಬಾಯ್.
ಸೊ ಫೈನಲಿ ಮನೆಗೆ ರೀಚ್ ಆದ್ವಿ. ಬರ್ತಾ ಹಾಗೆ ಸಿಂಬಾಗೆ ಇಂಜೆಕ್ಷನ್ ಕೊಡಿಸ್ಬೇಕಿತ್ತು. ಸೊ ಒಂದು ಇಂಜೆಕ್ಷನ್ನ ಕೊಡಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ನೋಡಿ ಇವರಿಬ್ಬರು ಹಿಂಗೆ ಜಗಳಮಾನು ಮಾಡ್ತಾರೆ, ಅಷ್ಟೇ ಪ್ರೀತಿ ಇದೆ ಅಷ್ಟೇ ಜಗಳ ಇದೆ ಇವರಿಬ್ಬರಲ್ಲೂ ಅಂತಲೇ ಹೇಳ್ಬೋದು. ಲಚ್ಚು ಮನೆಯಲ್ಲೇ ಇದ್ಲು. ಸೊ ಮನೆ ಅಂತೂ ಫುಲ್ ಕ್ಲೀನಾಗಿ ಇಟ್ಟಿದ್ಲು. ಆ್ಯಂಡ್ ಈ ರೀತಿಯಾಗಿ ಇವತ್ತಿನ ವ್ಲಾಗ್ ಇತ್ತು. I hope ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಸೊ ಇಲ್ಲಿಗೆ ಪ್ರಾಬ್ಲಿ ನಮ್ಮ ಅಂದರೆ ಊರಿನ ಮನೆ ಆ ಒಂದು ಸೀರೀಸ್, ಆ ಒಂದು ವೀಡಿಯೋಸ್ ಎಲ್ಲ ಏನಿತ್ತು ಇಲ್ಲಿಗೆ ಒಂದು ಪಾಸ್ನ ಕೊಟ್ಟು ಮತ್ತು ಫ್ಯೂಚರಲ್ಲಿ ಹೋದಾಗ ಹೋದಾಗ ಕಂಟಿನ್ಯೂ ಮಾಡ್ತೀವಿ ಗೈಸ್. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ, ಒಳ್ಳೆ ಒಳ್ಳೆ ಮಾತಾಡಿ, ಒಳ್ಳೆ ಒಳ್ಳೆಯದೇ ನಡೆಯುತ್ತೆ ನಿಮ್ಮ ಜೀವನದಲ್ಲೂ ಕೂಡ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.